ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. Friends, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸಂಗೀತ ನಿರ್ದೇಶಕ ರ್ಯಾಪರ್ chandan shetty ಮತ್ತು neveditagowda ಸದ್ದಿಲ್ಲದೆ ಡಿವೋರ್ಸ್ ಪಡೆದುಕೊಂಡು ದೂರವಾಗಿದ್ದಾರೆ. ವೈಯಕ್ತಿಕ ಕಾರಣಗಳನ್ನು ನೀಡಿ 4 ವರ್ಷದ ದಾಂಪತ್ಯವನ್ನು ಈ ಜೋಡಿ ಕಳೆದುಕೊಂಡಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ಡಿವೋರ್ಸ್ ಬಗ್ಗೆ ವಿಚಾರ ಹೊರಬೀಳುತ್ತಿದ್ದಂತೆ ಹಲವಾರು ರೀತಿಯ ಕಮೆಂಟ್ಗಳು ತೂರಿಬಂದವು. ಅದರಲ್ಲೂ ನಿವೇದಿತಾ ವಿರುದ್ಧ ಕಮೆಂಟ್ಗಳು ಸಾಕಷ್ಟು ಬಂದವು. ಈ ನಡುವೆ ವಿಚ್ಛೇದನದ ಹಿಂದಿನ ಅಸಲಿ ಸತ್ಯವನ್ನು chandan shetty ಬಹಿರಂಗವಾಗಿ ಹೇಳಿಕೊಂಡಿದ್ದಾರೆ. ನಮ್ಮಿಬ್ಬರ ನಡುವೆ ಹೊಂದಾಣಿಕೆ ಕೊರತೆ ಇದೆ, ಆ ಕಾರಣಕ್ಕೆ ಡಿವೋರ್ಸ್ ಪಡೆದಿದ್ದೇವೆ ಎಂದರು. ಇದೀಗ ಡಿವೋರ್ಸ್ಗೆ ಮೂರನೇ ವ್ಯಕ್ತಿ ಕಾರಣ ಎನ್ನುತ್ತಿದ್ದಾರೆ. neveditagowda ಅವರು ಪೋಸ್ಟ್ ಮಾಡುತ್ತಿದ್ದ ವಿಡಿಯೋಗಳು ಮತ್ತು ಅದಕ್ಕೆ ಬರುತ್ತಿದ್ದ ಕೆಟ್ಟ ಕಮೆಂಟ್ಗಳೇ chandan shetty ಮನಸ್ಸು ಕದಡಲು ಕಾರಣ ಎಂದು ಸಾಕಷ್ಟು ಜನ ಮಾತನಾಡಿಕೊಂಡರು. ಈ ನಡುವೆ chandan shetty ಅವರ ಮನೆಯ ಕಡೆಯಿಂದ ಮಗುವಿನ ಬೇಡಿಕೆ ಕೂಡ ಬಂದಿತ್ತಂತೆ. ಅದಕ್ಕೆ ನಿವೇದಿತಾ ಕಡೆಯಿಂದ ಸುತಾರಾಂ ಒಪ್ಪಿಗೆ ಇರಲಿಲ್ಲ ಎಂದು ಕೆಲವು ಗಾಸಿಪ್ಗಳು ಹರಿದಾಡುತ್ತಿದ್ದವು. ಇದೀಗ ಇದೇ ವಿಚ್ಛೇದನಕ್ಕೆ ಸಂಬಂಧಿಸಿದಂತೆ ಮತ್ತೊಮ್ಮೆ ಸಂದರ್ಶನವೊಂದರಲ್ಲಿ chandan shetty ಮಾತನಾಡಿದ್ದಾರೆ. ನಿವೇದಿತಾ ಹಾಗೂ ನನ್ನ ನಡುವಿನ ಡಿವೋರ್ಸ್ಗೆ ಮೂರನೇ ವ್ಯಕ್ತಿ ಕಾರಣ ಎಂದು chandan shetty ಪರೋಕ್ಷವಾಗಿ ಹೇಳಿಕೊಂಡಿದ್ದಾರೆ. ಆದರೆ ಆ ಮೂರನೇ ವ್ಯಕ್ತಿ ಯಾರು ಎಂದು ಮಾತ್ರ ಹೇಳಿಲ್ಲ. ಆ ಮೂರನೇ ವ್ಯಕ್ತಿ ನಮ್ಮ ಒಳಗೇ ಇರಬಹುದು. ಏಕೆಂದರೆ ಒಬ್ಬೊಬ್ಬರಿಗೆ ಎರಡೆರಡು ಶೇಡ್ಗಳು ಇರುತ್ತವೆ. ಒಬ್ಬರು ಒಂದು ವಿಚಾರವನ್ನು ಮುಂದೆ ಒಂದು ರೀತಿ ಮಾತನಾಡುತ್ತಾರೆ, ಹಿಂದೆ ಒಂದು ರೀತಿ ಮಾತನಾಡುತ್ತಾರೆ. ಆ ವ್ಯಕ್ತಿಗೆ ಎರಡೆರಡು ವ್ಯಕ್ತಿತ್ವಗಳು ಇರುತ್ತವೆ, ಅದು ಸಹಜ ಎಂದಿದ್ದಾರೆ chandan shetty. ಆದರೆ ತಮ್ಮ ಜೀವನದಲ್ಲಿ ಬಂದ ಆ ಮೂರನೇ ವ್ಯಕ್ತಿ ಯಾರು ಎಂಬುದನ್ನು ಎಲ್ಲಿಯೂ ಸಹ ಬಾಯ್ಬಿಟ್ಟಿಲ್ಲ.